ಇಂದಿನ ಭಜನೆಯನ್ನ ಮದ್ದೂರಿನ ಶ್ರುತಿಸಾಗರ ಭಜನಾ ಮಂಡಳಿಯವರು ಅದ್ಭುತವಾಗಿರ್ತಕ್ಕಂತಹ ಭಜನಾ ಶೈಲಿಯಲ್ಲಿ ಅತ್ಯಂತ ಪ್ರಾಸಬದ್ಧವಾಗಿ, ಶ್ರುತಿಬದ್ಧವಾಗಿ, ಸಂಗೀತಬದ್ಧವಾಗಿ, ತಾಳಬದ್ಧವಾಗಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಭಗವಂತನಿಗೆ ಭಜನೆಯನ್ನು ಅರ್ಪಿಸಿದ್ದಾರೆ. ಇವತ್ತಿನ ದಿವಸ ನಿಮಗೆಲ್ಲ ಶುಭವನ್ನು ಕೋರ್ತಾ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ನಿಮ್ಮನ್ನೆಲ್ಲ ಕಾಪಾಡಲಿ ಅಂತೇಳಿ ಈ ಮೂಲಕ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ನಿಮಗೆ ತಿಳಿದಿರೋ ಹಾಗೆ ನಮ್ಮ ನಿತ್ಯ ಜ್ಞಾನೋತ್ಸವದ ಒಂದು ಸಂದರ್ಭ, ಅದರಲ್ಲಿ ಇವತ್ತಿನ ಒಂದು ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ಜ್ಞಾನೋತ್ಸವ ಅಂದರೆ ಯಾಕೆ ಜ್ಞಾನೋತ್ಸವ ಮಾಡ್ತಾ ಇದ್ದೀವಿ? ಜ್ಞಾನದ ಮೂಲಕ ಭಗವಂತನನ್ನು ನೆನೆಸಬೇಕು ಅಂತ, ಜ್ಞಾನದ ಮೂಲಕ ಭಕ್ತಿಯ ಮೂಲಕ ಭಜನೆಯನ್ನು ನಾವು ಭಗವಂತನಿಗೆ ಅರ್ಪಿಸಬೇಕು ಅನ್ನೋ ಒಂದು ಏಕೈಕ ಉದ್ದೇಶ ಇಟ್ಟುಕೊಂಡು ಇವತ್ತಿನ ದಿವಸ ಜ್ಞಾನ ಸಂಪಾದನೆಗಾಗಿ ಕೆಲವು ಮಾತುಗಳನ್ನು ನಾವೆಲ್ಲ ಆಲಿಸೋಣ. ಆ ಭಗವಂತ ನಮಗೇನು ಬುದ್ಧಿಮತ್ತೆಯನ್ನು ಕೊಟ್ಟಿದ್ದಾದಂತೆ ಒಂದು ನಾಲ್ಕು ವಿಚಾರಗಳನ್ನು ಅವನಿಗೆ ಅರ್ಪಿಸೋಣ. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಉತ್ತರ ಭಾಗದಲ್ಲಿ ಭಗವಂತನ ಭಕ್ತರು ತುಂಬ ಜನ ಇದ್ದಾರೆ ಉತ್ತರ ಭಾಗದಲ್ಲಿ, ಅದರಲ್ಲೂ ನಮ್ಮ ಪಾಂಡುರಂಗನ ಭಕ್ತರು. ಹಾಗೆ ದಕ್ಷಿಣದಲ್ಲಿ ಈಗ ಈಗ ತಾನೇ ಬೆಳ್ಕೊಂಡು ಹೋಗ್ತಾ ಇದ್ದೇವೆ. ಅದಕ್ಕೆ ಅವನು ದಕ್ಷಿಣ ಪಾಂಡುರಂಗನಾಗಿ ಇಲ್ಲಿ ಬಂದು ನಿಂತಿದ್ದಾನೆ. ಅದಕ್ಕೆ ಇದು ದಕ್ಷಿಣ ಪಾಂಡ್ರಾಪುರ ಅಂತ ಕೂಡ ಅದಕ್ಕೆ ನಾಮಕರಣ ಮಾಡಿದ್ದೇವೆ. ಉತ್ತರ ಭಾಗದಲ್ಲಿ ಸುಮಾರು ಜನ ಎಲ್ಲರೂ ಕೂಡ ಕಂಬಳಿಯನ್ನು ಹೊತ್ಕೋತಾರೆ. ದಕ್ಷಿಣ ಭಾಗದಲ್ಲಿ ಎಲ್ಲರೂ ಕಾವಿ ಬಟ್ಟೆ, ಈಗ ನಾನು ಹಾಕೊಂಡಿದ್ದೀನಲ್ಲ ಇದು ಕಾವಿ ಬಟ್ಟೆ, ಈ ಕಾವಿ ಬಣ್ಣದ ಬಟ್ಟೆಯನ್ನು ಪುರುಷರು ಹೊತ್ಕೋತಾರೆ. ಹಾಗೆ ಉತ್ತರದಲ್ಲಿ ಕಂಬಳಿಯನ್ನು ಹೊತ್ಕೋತಾರೆ. ಎರಡರ ಅರ್ಥವೂ ಒಂದೇನೆ, ಎರಡರ ಅರ್ಥವೂ ಒಂದೇ. ಆದ್ದರಿಂದ ನಾವು ಕಂಬಳಿಯನ್ನ ಬಗ್ಗೆ ಈಗ ನಾವೆಲ್ಲರೂ ಕೂಡ ಕಾವಿ ಶಾಖೆಯ ಬಗ್ಗೆ ಗೊತ್ತು ಏನು ಅಂತ, ಆದ್ರೆ ಅದೇ ಅರ್ಥವನ್ನ ಕಂಬಳಿಯೂ ಕೂಡ ಕೊಡುತ್ತೆ ಅಂತ. ಅದಕ್ಕೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ದಕ್ಷಿಣ ಭಾರತದಲ್ಲೂ ಕೂಡ ನಮ್ಮ ಕನಕದಾಸರ ಜಯಂತಿ ಇನ್ನೊಂದು ಸದ್ಯಕ್ಕೆ ಬರ್ತಾ ಇದೆ. ಆ ಕನಕದಾಸರು ಸಹ ಕಂಬಳಿಯನ್ನು ಹೊತ್ತುಕೊಂಡಿರ್ತಾರೆ, ನೋಡ್ಬೋದು ಎಲ್ಲ. ಸೊ ಆ ಕಂಬಳಿಯ ಉದ್ದೇಶ ಏನು, ಆ ಕಂಬಳಿಯಿಂದ ಆಗುವ ನಮಗೆ ಅನುಕೂಲ ಏನು, ಅದು ಹೊದ್ಕೊಳ್ಳೋದ್ರಿಂದ ಏನು ಅನುಕೂಲ ಆಗುತ್ತೆ? ಆ ಕಂಬಳಿ ಅನ್ನೋದು ವೈರಾಗ್ಯದ ಸಂಕೇತ. ಅದಕ್ಕೆ ನಾನೇನು ಹೊತ್ಕೋತೀನೋ ಭಗವಂತನಿಗೆ ಅದನ್ನೇ ಹೊತ್ತಿಸ್ತೀವಿ. ಅದಕ್ಕೆ ಉತ್ತರ ದೇಶದಲ್ಲಿ ಇವತ್ತು ಸಹ ಪಾಂಡುರಂಗನಿಗೆ ಕಂಬಳಿಯ ಒಂದು ಹೊದ್ದಿಕೆಯಿಂದ ಅಲಂಕಾರ ಮಾಡ್ತಾರೆ. ಇವತ್ತು ಸಹ ಉಂಟು. ಆ ಕಂಬಳಿಯನ್ನು ಹೊದಿಸಿರ್ತಾರೆ. ಅದರ ಅರ್ಥ ಏನು? ಆ ವೈರಾಗ್ಯ ಎಂಬಂತಹ ಕಂಬಳಿಯನ್ನು ನೀನು ಹೊದ್ದುಕೊಂಡು ಅನೇಕ ಗುಣಗಳನ್ನ, ಸದ್ಗುಣಗಳನ್ನ ತಾನು ಬಿಂಬಿಸ್ತಾ ಇದ್ದೆ ನನಗೆ. ಒಳಗಡೆಗೆ ಬಂಗಾರದಂತಹ ಗುಣ ಇಟ್ಕೊಂಡು ಹೊರಗಡೆಗೆ ಏನು ಬೇಡದೇ ಇರತಕ್ಕಂಥ, ಆ ಕಂಬಳಿ ಅನ್ನೋದು ಏನು ಬೇಡದೇ ಇರತಕ್ಕಂಥ ಪದಾರ್ಥದಲ್ಲಿ ಮಾಡಿರ್ತಕ್ಕಂಥದ್ದು. ಅಂದ್ರೆ ಯಾವುದು? ಕುರಿಗಳ ಕೂದಲಿಂದ ಮಾಡಿರ್ತಕ್ಕಂಥದ್ದು ಅಲ್ವಾ? ಕುರಿ ಕೂದಲಿಂದ ಅದನ್ನು ಕಂಬಳಿಯನ್ನು ಮಾಡಿರ್ತಾರೆ. ಆ ಕುರಿ ಕೂದಲು ಹೇಗಿರುತ್ತೆ? ಅದು ಬಿಸಾಕುವಂಥದ್ದು, ಯಾವುದು ಅದಕ್ಕೆ ಉಪಯೋಗ ಆಗಲ್ಲ ಅಂತ. ಉಪಯೋಗ ಆಗದೇ ಇರತಕ್ಕಂತಹ ಕಂಬಳಿ ಅಂದ್ರೆ ಕುರಿಗಳ ಕೂದಲಿಂದ ಮಾಡತಕ್ಕಂತಹ ಅದು ವೈರಾಗ್ಯವನ್ನು ಸೂಚಿಸ್ತಕ್ಕಂತಹ ಒಂದು ಕಂಬಳಿಯನ್ನ ನೀವು ಹೊತ್ಕೊಂಡಿದ್ರು ನಿನ್ನ ಮನಸ್ಸಿನಲ್ಲಿ ಅತ್ಯಂತ ಸದ್ಗುಣಗಳನ್ನ ನೀನು ಹೊಂದಿದೀಯ. ನಿಮ್ಮ ದೇಹವೆಲ್ಲ ಸದ್ಗುಣದಿಂದ ಕೂಡಿದೆ. ಎಲ್ಲೂ ಕೂಡ ಬಂಗಾರ ಬೆಳ್ಳಿ ಅನ್ನೋದು ಅವನು ಹಾಕೊಳ್ಳೇ ಇಲ್ಲ. ಈ ಕಂಬಳಿಯಲ್ಲಿ ಬಂಗಾರ ಬೆಳ್ಳಿ ಅನ್ನೋದು ಏನೂ ಇರುವುದಿಲ್ಲ, ಹೌದಾ? ಅಂತಹ ಸರಳವಾಗಿರ್ತಕ್ಕಂತಹ ಉಣ್ಣೆಯ ಬಟ್ಟೆಯನ್ನ ಅವನು ಹೆಗಲ ಮೇಲೆ ಹಾಕೊಂಡಿದ್ದಾನೆ. ಭಗವಂತನ ದೇಹ ಅಷ್ಟೇ ಗುಣದಿಂದ ಕೂಡಿರ್ತಕ್ಕಂಥದ್ದಾಗಿದೆ. ಅಂತಹ ಗುಣಗಳನ್ನ ನನಗೆ ಕೊಡಪ್ಪ ಭಗವಂತ ಅಂತ ಹೇಳಿ ಕಂಬಳಿಯನ್ನು ಅವನ ಮೇಲೆ ಹೊತ್ತಿಸ್ತಾ ಇರುತ್ತೆ. ಕಂಬಳಿ ಹೊತ್ತುವುದು ಆ ವೈರಾಗ್ಯದ ಸಂಕೇತ ಆದರೆ ಅವನ ಇಡೀ ದೇಹದ ಗುಣ ಸದ್ಗುಣಗಳಿಂದ ಕೂಡಿರ್ತಕ್ಕಂಥದ್ದು. ಆ ಸದ್ಗುಣಗಳು ನಮ್ಮಲ್ಲಿರ್ತಕ್ಕಂತಹ ಅರಿಷಡ್ವರ್ಗಗಳನ್ನೆಲ್ಲ ಹೋಗಿಸ್ಬೇಕು ಅಲ್ವಾ? ಕಾಮ ಕ್ರೋಧಾದಿಗಳು ಮದಮಾತ್ಸರ್ಯ ಮೋಹಗಳು ಎಲ್ಲ ಇರ್ತಾವಲ್ಲ, ಅಂಥವೆಲ್ಲ ನನ್ನನ್ನು ಹೋಗಿಸ್ಬೇಕು. ಅಂತಹ ಗುಣವನ್ನ ನೀನು ಹೊಂದಿದೀಯಾ. ಹಾಗೆ ತಾಪತ್ರಯಗಳನ್ನ ನಮ್ಮ ಜೀವನದಲ್ಲಿ ಅನೇಕ ತುಂಬ ತಾಪತ್ರಯಗಳಿದೆ. ತಾಪತ್ರಯ ಅಂದರೆ ಮೂರು, ಅದರ ಪ್ರಧಾನವಾಗಿ ಮೂರು. ಯಾವುದು? ಆದಿ ಆಧ್ಯಾತ್ಮಿಕ, ಆದಿ ಭೌತಿಕ ಮತ್ತೆ ಆದಿ ದೈವಿಕ. ಆಧ್ಯಾತ್ಮಿಕ ಅಂತಂದ್ರೆ ದೇಹ ಮತ್ತು ಮನಸ್ಸಿಗೆ ಹೊಂದಿರತಕ್ಕಂಥದ್ದು ಆಧ್ಯಾತ್ಮಿಕ ಅನ್ನೋದು. ನನ್ನ ದೇಹ ಮತ್ತು ಮನಸ್ಸು ಅಲ್ಲೋಲ ಕಲ್ಲೋಲ ಆಗಿರುತ್ತೆ, ಎಲ್ಲೆಲ್ಲೋ ಇರುತ್ತೆ. ದೇಹ ಎಲ್ಲೋ ಇರುತ್ತೆ, ಮನಸ್ಸೆಲ್ಲೋ ಇರುತ್ತೆ ಅಲ್ವಾ? ಅದೆರಡನ್ನೂ ಕೂಡ ನಿಯಂತ್ರಣ ಮಾಡ್ತಕ್ಕಂಥ ಸದ್ಗುಣ ನಿನ್ನಲ್ಲಿದೆ. ಆ ಗುಣವನ್ನ ನನಗೆ ಕೊಡು. ಅಲ್ಲಿ ವೈರಾಗ್ಯ, ಜ್ಞಾನ, ಭಕ್ತಿ, ವೈರಾಗ್ಯ ಅಂತ ಮೂರು ಪದ ಇದೆ ಅಲ್ವಾ? ಅದರಲ್ಲಿ ಮೂರು ಒಂದಿದ್ರೆ ಇನ್ನೆರಡು ಕೊಡತ್ತೆ ಅಂತ. ಈಗ ವೈರಾಗ್ಯವನ್ನ ನಾವು ಹೊಂದಿದಾಗ, ಆ ವೈರಾಗ್ಯವನ್ನು ಹೊಂದಿರತಕ್ಕಂಥ ಕಂಬಳಿಯನ್ನು ಹೊಂದಿರತಕ್ಕಂಥ ನಾವು ಹೊಂದ್ಕೊಂಡ್ರೆ ಅಲ್ವಾ, ವೈರಾಗ್ಯವೆಂಬ ಕಾವಿ ಬಣ್ಣದ ಬಟ್ಟೆಯನ್ನು ನಾವು ಹೊಂದ್ಕೊಂಡ್ರೆ ಇನ್ನು ಮಿಕ್ಕಿದ ಎರಡು ಗುಣ ಯಾವ್ಯಾವುದು? ಜ್ಞಾನ, ಭಕ್ತಿ, ಜ್ಞಾನ ಮತ್ತೆ ಭಕ್ತಿ. ಆ ಜ್ಞಾನ ಭಕ್ತಿಯನ್ನ ಅವನು ಹೊಂದ್ಕೊಂಡಿರ್ತಾರಲ್ಲ, ಅದನ್ನು ನಮಗೆ ಕೊಡು ಅನ್ನೋ ಭಾವನೆಯನ್ನ ತೋರಿಸ್ಲಿಕ್ಕಾಗಿ ಅವನಿಗೆ ಕಂಬಳಿಯನ್ನ ಹೊತ್ತಿರ್ತಕ್ಕಂಥದ್ದು. ಸೊ ಅಂತಹ ಆದಿದೈವಿಕ, ಆಧ್ಯಾತ್ಮಿಕ ಮತ್ತೆ ಆದಿ ಭೌತಿಕ ಇಂತಹ ಮೂರು ತಾಪತ್ರಯಗಳನ್ನ ನನ್ನಿಂದ ಕಳಿಸು ಅಂಥೇಳಿ ಈ ವಿಚಾರವಾಗಿ ನಾವು ಇವತ್ತಿನ ಒಂದು ಚಿಂತನೆಯಲ್ಲಿ ಭಗವಂತನಿಗೆ ಅರ್ಪಿಸೋಣ ಅಂತ ಹೇಳ್ತಾ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ನೆಕ್ಸ್ಟ್ ತಗೊಳ್ಳಿ.